ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಿನ್ಸೆಸ್ ಕಟಿಂಗ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಇದು ನಲವತ್ನಾಲ್ಕು ಸೈಜ್ ಇರುವಂಥ ಎದೆ ಸುತ್ತಳತೆಯ ಬ್ಲೌಸ್ ಇದು. ಫ್ರಂಟ್ನಲ್ಲಿ ಪ್ರಿನ್ಸೆಸ್ ಕಟಿಂಗ್ ಆದಮೇಲೆ ಅದು ಎರಡು ಭಾಗ ಆಗೋಗ್ಬಿಡುತ್ತೆ. ಸೊ ಅದನ್ನು ನಾವು ಯಾವ ರೀತಿ ಗುರ್ತಿಟ್ಕೊಳ್ಳೋದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಟಿಪ್ ಕೊಟ್ಟಿದ್ದೀನಿ ಅದರಲ್ಲಿ. ನಾನು ಆ ಗುರುತನ್ನು ಇಟ್ಕೊಂಡು ಇವಾಗ ಒಂದಕ್ಕೆ ಒಂದು ಅಂತ ನಾನು ಏನು ಬರ್ಕೊಂಡಿದ್ದೆ ಅದನ್ನು, ಮತ್ತು ಎರಡು ಎರಡು ಅಂತ ನಾನು ಏನು ಬರ್ಕೊಂಡಿದ್ದೆ ಗುರುತು ಅದನ್ನು ಇಟ್ಕೊಂಡು ಆ ಅನುಸಾರದ ಮೇಲೇ ನಾನು ಇವಾಗ ಎರಡು ಫ್ರಂಟ್ಗಳನ್ನ ಅಟ್ಯಾಚ್ ಮಾಡ್ಕೊತೀನಿ. ಇವಾಗ ನೋಡಿ, ನ್ಯಾಚ್ ಟು ನ್ಯಾಚ್ ಎಲ್ಲಿದೆ ಅಂತ ನೀಟಾಗಿ ನೋಡಿಕೊಂಡು ನಾನು ನ್ಯಾಚಿಂದ ನ್ಯಾಚ್ಗೆ ಕರೆಕ್ಟಾಗಿ ಇದೆಯಾ ಅಂತಲೂ ಚೆಕ್ ಮಾಡಿಕೊಂಡು ಮೊದಲಿಗೆ ನಾವು ಈ ಥರ ನೋಡಿಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಬಿಡೋಣ, ಆನಂತರ ಜಾಯಿನ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಂದು ಒಂದು ಅಂತ ಇರೋದನ್ನು ನಾನು ಫಸ್ಟಿಗೆ ನೋಡಿಕೊಂಡು ಇವಾಗ ಕೆಳಗಡೆಯಿಂದ ನಾನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಬರ್ತಿದ್ದೀನಿ. ಅದು ಏನಿದೆ ಆ್ಯಸ್ it is ಹಾಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ಇದರಲ್ಲಿ ಯಾವುದೂ ಟರ್ನ್ ಮಾಡೋದೆಲ್ಲ ಏನೂ ಇರೋದಿಲ್ಲ. ಬೇಕಿದ್ದರೆ ಕತ್ತನ್ನು ಟರ್ನ್ ಮಾಡಿಕೊಂಡು ನೀವು ಅಟ್ಯಾಚ್ ಮಾಡ್ಕೊಬೋದು.
ಇವಾಗ ಎರಡು ಫ್ರಂಟ್ಗಳನ್ನು ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎರಡು ನ್ಯಾಚ್ ಟು ನ್ಯಾಚ್ ಸಮ ಸಮ ಬರೋ ರೀತಿ ಇಟ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಎರಡು ನ್ಯಾಚ್ ಸಮ ಸಮ ಬರಬೇಕು, ಆ ರೀತಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಇದು ಬಿಗಿನರ್ಸ್ಗೆ ಅಂತ ಹೇಳ್ಕೊಡ್ತಿರೋದ್ರಿಂದ ನಾನು ನಾರ್ಮಲಾಗಿ ಹೇಳ್ಕೊಡ್ತಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಪ್ರಿನ್ಸೆಸ್ ಕಟ್ಟಿಂಗ್ ಹೇಳ್ಕೊಡ್ಬೇಕಾದ್ರೆ ನಾನು ಇನ್ವೈಟಾಗಿ ಯಾವ ರೀತಿ ಸ್ಟಿಚಿಂಗ್ ಒಳಗಡೆ ಹೋಗೋದು ಅಂತ ತೋರಿಸ್ಕೊಡ್ತೀನಿ. ನನಗೆ ಕೆಳಗಡೆ ಒಂಚೂರು ಒಂದು ಪಾಯಿಂಟ್ ಅಷ್ಟು ಒಂಚೂರು ಜಾಸ್ತಿ ಬಂತು, ಅದನ್ನು ಕಟ್ ಮಾಡಿ ಟ್ರಿಮ್ ಮಾಡ್ಕೊಂಡಿದ್ದೀನಿ. ನಾನು ಅದೇ ರೀತಿ ಇನ್ನೂ ಒಂದು ಫ್ರಂಟನ್ನು ಸಹ ಸ್ಟಿಚ್ ಮಾಡ್ಕೊತೀನಿ. ಎರಡು ಕರೆಕ್ಟಾಗಿ ನ್ಯಾಚ್ ಟು ನ್ಯಾಚ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಒಂದು ಕಂಕ್ಳು ಕಡೆ ಸ್ವಲ್ಪ ಜಾಸ್ತಿ ಕಮ್ಮಿ ಬರ್ಬೋದು, ಇಲ್ಲ ಕೆಳಗಡೆ ಸ್ವಲ್ಪ ಜಾಸ್ತಿ ಕಮ್ಮಿ ಬರ್ಬೋದು. But notch to notch variation ಆಗಬಾರ್ದು, ಆ ರೀತಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ನೋಡಿ, ನನಗೆ ಇದೂ ಅಷ್ಟೇ ಕೆಳಗಡೆ ಒಂಚೂರು ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಬಂತು. ಸೊ ಅದನ್ನು ಕಟ್ ಮಾಡಿ ಟ್ರಿಮ್ ಮಾಡ್ಕೊತೀನಿ. ಇವಾಗ ನೋಡಿ, ಎರಡು ಸ್ಟಿಚಿಂಗ್ ಆದಮೇಲೆ ಈ ರೀತಿ ನೀಟಾಗಿ ಕಫ್ ಅನ್ನೋದು ಬಂದಿರುತ್ತೆ. ಇದು ಬಂದು ಇದಾದಮೇಲೆ ಎರಡು ಸಮ ಇದೆಯಾ ಕತ್ಪಟ್ಟಿ ಹತ್ರ ಎಲ್ಲ ನೀಟಾಗಿ ಸ್ವಲ್ಪ ಒಂದು ಸತಿ ಚೆಕ್ ಮಾಡ್ಕೊಂಬಿಟ್ಟು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನು ನನ್ನ ವೀಡಿಯೋಸ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ಅಥವಾ ನೀವು ಯಾವ ಥರ ಹುಡುಕ್ತಾ ಇದ್ದೀರಾ ಅಂತ ನನಗೆ ತಿಳಿಸ್ಕೊಡಿ. ನಾನು ಆ ರೀತಿಯೇ ವೀಡಿಯೋ ತೊಗೊಂಡು ಬರ್ತೀನಿ.
ಬ್ಯಾಕ್ನ ರೆಡಿ ಮಾಡ್ಕೊಳ್ಳೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಯಾಕಂದರೆ ತುಂಬ ವಿಡಿಯೋದಲ್ಲಿ ಬ್ಯಾಕ್ನ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದನ್ನ ತೋರಿಸಿದ್ದೀನಿ. ಈ ಈ ವಿಡಿಯೋದಲ್ಲಿ ನಾನು ಇಲ್ಲಿ ಸ್ಲೀವ್ಸ್ಗೆ ಬಫ್ ಹಿಡಿತಾ ಇದ್ದೀನಿ. ಸೊ ಅದರಿಂದ ಸ್ಲೀವ್ಸ್ನ ನಾನು ತೋರಿಸ್ತಾ ಇದ್ದೀನಿ. ನಾನು ಕಟಿಂಗ್ ಮಾಡ್ಕೊಬೇಕಾದ್ರೆ ಒಂದು ಎರಡು ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡು ಕಟಿಂಗ್ ಮಾಡ್ಕೊಂಡಿದ್ದೆ.
ಇವಾಗ ನಾನು ಕಾರ್ನರಿಂದ ಸಮ ಸಮ ಇಟ್ಕೊಂಡು ಅದನ್ನು ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ನಾವು ನ್ಯಾಚ್ ಹೊಡ್ಕೊಂಡಿದ್ವಿ ಅಲ್ವಾ ಸೆಂಟರ್ಗೆ, ಆ ಸೆಂಟರ್ ಪಾಯಿಂಟ್ಗೆ ಅದು ನಮ್ಮದು ಸ್ಲೀವ್ಸ್ದು ಸೆಂಟರ್ ಪಾಯಿಂಟು ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಅಂದರೆ ಬಾಡಿ ಶೋಲ್ಡರ್ ಪಾರ್ಟ್ಗೆ ನಮ್ಮ ಸ್ಲೀವ್ಸು ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಆ ರೀತಿ ನೋಡಿಕೊಂಡು ಒಂದು ಒಂದೂವರೆ ಇಂಚ್ ಹಿಂದೆಗಡೆನೆ, ಅಂದರೆ ಸೆಂಟರ್ ಪಾಯಿಂಟಿಂದ ಒಂದೂವರೆ ಇಂಚ್ ಹಿಂದೆಗಡೆನೆ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ಗಳನ್ನ ಇಟ್ಕೊಂಡು ಬರ್ತಾಯಿದ್ದೀನಿ. ನಾ ಅಂದರೆ ಮೇಲೆ ಶೋಲ್ಡರ್ ಹತ್ರ ಮಾತ್ರ ಸ್ವಲ್ಪ ಸ್ವಲ್ಪ ಗುಬ್ಬಿ ಕುತ್ಕೊಳ್ಳೋ ಥರ, ನಾನು ಬಫ್ ಕುತ್ಕೊಳ್ಳೋ ಥರ ಅದನ್ನು ಇಟ್ಕೊತಾ ಇದ್ದೀನಿ ಅಷ್ಟೇ. ಕಟಿಂಗ್ ಮಾಡ್ಕೊಬೇಕಾದ್ರೆ ಒಂದು ಎರಡು ಇಂಚ್ ಎಕ್ಸ್ಟ್ರಾನ ತೊಗೊಂಡು ಕಟಿಂಗ್ ಮಾಡ್ಕೊಬೋದು. ಅದು ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅಂತ ನಿಮಗೆ ಬೇಕು ಗೊತ್ತಾಗಬೇಕು ಅಂತ ಇದ್ದರೆ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದು ಯೂಶ್ವಲಿ ಗೊತ್ತು ನೋಡಿ, ಈ ರೀತಿ ಬರುತ್ತೆ ಅದು. ನೋಡಿ, ವೇರ್ ಮಾಡಿದಾಗ ಈ ರೀತಿ ನೀಟಾಗಿ ಅದು ಕುತ್ಕೊಳ್ಳುತ್ತೆ. ನೋಡಿ, ಬರೀ ಮೇಲ್ಗಡೆ ಮಾತ್ರ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ಮೇಲೆ ನಾವು ಫಸ್ಟ್ ನೋಡಬೇಕಾಗಿರೋದು ಬ್ಯಾಕು ಮತ್ತು ಫ್ರಂಟು ಎರಡು ಸಮ ಸಮ ಇದೆಯಾ, ಮತ್ತು ಕಂಕ್ಳ ಹತ್ರ ಎರಡು ಕರೆಕ್ಟಾಗಿ ಬರ್ತಿದೆಯಾ ಅಂತ ನೀಟಾಗಿ ನೋಡ್ಕೊಬೇಕು.
ಅಲ್ಲೇನಾದರೂ ವೇರಿಯೇಷನ್ ಬಂದರೆ ಬ್ಯಾಕ್ ಹತ್ರ ಟ್ರಿಮ್ ಮಾಡಿಕೊಂಡು ಆ ನಂತರನೇ ಸೊಂಟದ ಪಟ್ಟಿನ ಕಟ್ಕೊಬೇಕಾಗಿರುತ್ತೆ. ನಾನು ಇನ್ನೂ ಸೊಂಟದ ಪಟ್ಟಿ ಕಟ್ಟಿಲ್ಲ, ನೀವು ಅದೇ ರೀತಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಸೊಂಟದ ಪಟ್ಟಿ ಕಟ್ಟೋಕ್ಕೆ ನಾನು ಒಂದು ಒಂದು ಮುಕ್ಕಾಲರಿಂದ ಎರಡು ಇಂಚಷ್ಟು ಉದ್ದನ ತೊಗೊಬೇಕು. ಮತ್ತು ಅಗಲ ಎಷ್ಟು ಅಗಲ ಇರುತ್ತೋ ಸೊಂಟದ ಅಗಲ ಅಷ್ಟು ಅಗಲನ ತೊಗೊಂಡು ನಾನು ಇವಾಗ ಸೊಂಟದ ಪಟ್ಟಿನ ಕಟ್ಕೊತಾ ಇದ್ದೀನಿ. ಯಾಕಂದರೆ ಫ್ರಂಟಲ್ಲಿ ನಾವು ನಾರ್ಮಲ್ ಬ್ಲೌಸ್ಗಾದರೆ ಫೋರ್ತ್ ಡಾಟ್ ಇಟ್ಬಿಟ್ಟು ಅದನ್ನ ಅಲ್ಲಿ ಮ್ಯಾನೇಜ್ ಮಾಡ್ಕೊಬೋದು. ಇದು ಪ್ರಿನ್ಸೆಸ್ ಕಟ್ಟಿಂಗ್ ಆಗಿರೋದ್ರಿಂದ ಫೋರ್ತ್ ಡಾಟ್ ಅಥವಾ ಏನೂ ಬರೋದಿಲ್ಲ ಅಲ್ವಾ. ಸೊ ಅದರಿಂದ ಸೊಂಟದ ಪಟ್ಟಿನ ಅದೇ ರೀತಿ ಉಳ್ ಉಳಿಸ್ಕೊಂಡು ಇವಾಗ ಅದನ್ನು ಕಟ್ಕೊಬೇಕಾಗತ್ತೆ. ಈ ಸೊಂಟದ ಪಟ್ಟಿ ಕಂಪ್ಲೀಟ್ ಫ್ರಂಟಿಂದನೂ ನಾವು ಕಟ್ಕೊಬೇಕು. ಫ್ರಂಟಲ್ಲೂ ಸಹ ನಾವು ಜಸ್ಟ್ ಲೈನಿಂಗ್ನ ಅದೇ ರೀತಿ ಅಟ್ಯಾಚ್ ಮಾಡಿಕೊಂಡು ಬಿಟ್ಕೊಂಡಿದ್ವಿ ಅಲ್ವಾ. ಇವಾಗ ಅಟ್ ಎ ಟೈಮ್ ನಾನು ಎರಡನ್ನೂ ಫ್ರಂಟು ಬ್ಯಾಕು ಎರಡನ್ನೂ ಸಹ ಕಟ್ಕೊತಾ ಇದ್ದೀನಿ. ಮೊದಲಿಗೆ ಈ ರೀತಿ ನಾವು ಕಟ್ ಮಾಡ್ಕೊಂಡಿರೋ ಒಂದೂವರೆ ಇಂಚ್ದು ಪೀಸ್ನ ಇಟ್ಕೊಂಡು ಫಸ್ಟು ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಮತ್ತು ಸ್ಟಾರ್ಟಿಂಗು ನಾನಿಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕಿನಾರಿನ ಹಾಕಿ ಅದ ನಂತರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ನಾನಿಲ್ಲಿ ಬರೀ ಬ್ಯಾಕ್ ಮಾತ್ರ ತೋರಿಸ್ತಿದ್ದೀನಿ, ಫ್ರಂಟು ನೀವು ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಇದು ಎಮ್ಮಿಂಗ್ ಮಾಡಿ ತೆಗಿಬೇಕು ಅಂತ ಎಲ್ಲ ಏನೂ ಇಲ್ಲ, ಡೈರೆಕ್ಟ್ ಅದೇ ರೀತಿ ಬಿಟ್ಬಿಡಬೇಕು. ಇವಾಗ ಫೈನಲ್ ಫಿಟ್ಟಿಂಗ್ನ ಮಾಡ್ಕೊಂಬಿಡೋಣ. ಫೈನಲ್ ಫಿಟ್ಟಿಂಗ್ನ ಮಾಡ್ಕೊಳ್ಳೋದಕ್ಕೆ ತೋಳು ಭಾಗ ಏನಿರುತ್ತೆ ಅದನ್ನು ನೀಟಾಗಿ ನಾವು ಯಾವ ರೀತಿ ಮೆಷರ್ಮೆಂಟ್ ತೊಗೊಂಡಿರ್ತೀವಿ ಅಲ್ವಾ, ಕಂಕ್ಳ ಹತ್ರ ಸೊಂಟದ ಹತ್ರ ಎಲ್ಲ ಅದೇ ರೀತಿಯೇ ಮೆಷರ್ಮೆಂಟ್ ತೊಗೊಂಡು ಫಿಟ್ಟಿಂಗ್ನ ಮಾಡ್ಕೊಬೇಕಾಗತ್ತೆ. ಮೊದಲಿಗೆ ತೋಳು ಕಡೆಯಿಂದ ಸ್ಟಿಚ್ ಹಾಕ್ಕೊಂಡು ಬರೋಣ. ಅವ್ರದ್ದು ಅಳತೆ ತೋಳು ಏನಿರುತ್ತೆ ಅದನ್ನು ಉಲ್ಟಾ ಭಾಗ ಮಾಡಿಕೊಂಡು ಡೈರೆಕ್ಟಾಗಿ ಸ್ಟಿಚ್ ಹಾಕಬೇಕಾಗಿರೋ ತೋಳ ಮೇಲೆ ಇಟ್ಕೊಂಡು ಈ ರೀತಿ ಮಾರ್ಕ್ನ ಮಾಡಿಕೊಂಡು ತೋಳನ್ನ ಸ್ಟಿಚ್ ಮಾಡ್ಕೊತೀನಿ.
ನಾನು ಸ್ವಲ್ಪ ಎಕ್ಸಸ್ಸೇ ಬಿಟ್ಕೊಂಡಿದ್ದೆ. ಸುಮಾರು ನಾನು ಒಂದು ಒಂದೂವರೆ ಇಂಚ್, ಒಂದು ಮುಕ್ಕಾಲು ಇಂಚ್ ಹತ್ತತ್ರ ಬಿಟ್ಕೊಂಡಿದ್ದೆ ಅಗಲ. ಸೊ ಅದಕ್ಕೆ ತೋಳ ಹತ್ರ ನಾನು ಕಟ್ ಮಾಡ್ಕೊಂಡಿರಲಿಲ್ಲ. ನೆಕ್ಸ್ಟ್ ಇವಾಗ ಕಾಚಪಟ್ಟಿ ಹತ್ರ ಕರೆಕ್ಟಾಗಿ ಕಂಕ್ಳಿಂದ ಕೆಳಗಡೆ ನಾವು ಯಾವ ಸೈಡ್ ಅಟ್ಯಾಚ್ ಮಾಡ್ತಿದ್ದೀವಿ ಅದರದ್ದೇ ಸೈಡಲ್ಲಿ ನೀವು ಮೆಷರ್ಮೆಂಟ್ ತೊಗೊಳ್ಳಿ. ಕಂಕ್ಳಿಂದ ಕೆಳಗಡೆ ಮೆಷರ್ಮೆಂಟ್ ಮಾಡಿಕೊಂಡು ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಒಂದು ಮಾರ್ಕ್ನ ಹಾಕ್ಕೊಂಡು ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಎಲ್ಲಾರ್ದು ಸ್ಟ್ರೈಟಾಗೆ ಬರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಕೆಲವ್ರದ್ದು ತೋಳು ಸಣ್ಣ ಇರುತ್ತೆ ಅಥವಾ ಅಪರ್ ಚೆಸ್ಟ್ ದೊಡ್ಡದಾಗಿರುತ್ತೆ ಅಥವಾ ಸೊಂಟ ಸಣ್ಣ ಇರುತ್ತೆ. ಈ ರೀತಿ ವೇರಿಯೇಷನ್ ಆಗಿ ಆಗೇ ಆಗುತ್ತೆ. ಸೊ ಸ್ಟ್ರೈಟಾಗಿ ನಮಗೆ ಯಾರ್ದು ಸಹ ಬರೋದಿಲ್ಲ. ನೀವು ಸುಮಾರು ವೀಡಿಯೋಗಳನ್ನ ನೋಡಿರ್ಬೋದು ಅನಿಸುತ್ತೆ ಯೂಟ್ಯೂಬಲ್ಲಿ. ಸ್ಟ್ರೈಟಾಗಿ ಒಂದೇ ಫಿಟ್ಟಿಂಗ್ನ ಮೇಂಟೈನ್ ಮಾಡಿರೋರ್ದು ಮಾತ್ರನೇ ಸ್ಟ್ರೈಟಾಗಿ ಬರುತ್ತೆ. ನಾರ್ಮಲಾಗಿ ಇರೋರ್ದು ಎಲ್ಲಾರ್ದು ಸ್ವಲ್ಪ ವೇರಿಯೇಷನ್ ಬಂದೇ ಬರುತ್ತೆ. ನೀವು ನಮ್ಮದು ಸ್ಟ್ರೈಟಾಗಿ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ಮು ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅವ್ರ ಅಳತೆ ಬ್ಲೌಸಲ್ಲಿ ಏನು ಮೆಷರ್ಮೆಂಟ್ ಇರುತ್ತೋ ಅದನ್ನು ಫಿಟ್ಟಿಂಗಲ್ಲಿ ನೀವು ಅಳವಡಿಸ್ಕೊಂಡು ಜಸ್ಟ್ ಫಿಟ್ಟಿಂಗ್ ಮಾಡಿದ್ರೆ ಆಯಿತು. ಸ್ಟ್ರೈಟಾಗೇ ಬರಬೇಕು ಅಂತ ಏನೂ ಇಲ್ಲ, ವೇರಿಯೇಷನ್ ಆಗೇ ಆಗುತ್ತೆ. ಬಿಗಿನರ್ಸ್ಗಳು ನಮ್ಮದು ಸ್ಟ್ರೈಟಾಗಿ ಬರ್ತಿಲ್ಲ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಜಸ್ಟ್ ಅಳತೆ ಬ್ಲೌಸಲ್ಲಿ ಏನು ಮೆಷರ್ಮೆಂಟ್ ಇರುತ್ತೋ, ಕಂಕ್ಳಿಗೆ ಕಂಕ್ಳು ಕರೆಕ್ಟಾಗಿ ಬರ್ತಾ ಇದೆಯಾ, ಒಂದು ಪ್ಲಸ್ ಆಕಾರದಲ್ಲಿ ಬರ್ತಿದೆಯಾ, ಅದು ಅದನ್ನು ನೋಡ್ಕೊಳ್ಳಿ ಗಮನ ಇಟ್ಕೊಂಡು. ಅದು ಬರ್ತಾ ಇಲ್ಲ ಅಂದರೆ ನೀವು ಚೇಂಜಸ್ ಮಾಡ್ಕೊಳ್ಳಿ ಸ್ಟಿಚಿಂಗಲ್ಲಿ ಅಥವಾ ಕಟ್ಟಿಂಗಲ್ಲಿ. ಅದು ಕರೆಕ್ಟಾಗಿ ಬರ್ತಿದೆ ಅಂತ ಅಂದರೆ ಅಲ್ಲಿಗೆ ನಿಮ್ಮದು ಇನ್ನೇನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ಅಳತೆ ಬ್ಲೌಸಲ್ಲಿ ಏನು ಮೆಷರ್ಮೆಂಟ್ ಇರುತ್ತೋ, ಕತ್ ಅಂದರೆ ತೋಳ್ದು ಎಷ್ಟಿರುತ್ತೆ ಅಷ್ಟನ್ನೇ ತೊಗೊಳ್ಳಿ. ರೈಟ್ ತೋಳು ಅಟ್ಯಾಚ್ ಮಾಡಬೇಕಾದ್ರೆ ರೈಟ್ ತೋಳು ಮೆಷರ್ಮೆಂಟೇ ತೊಗೊಳ್ಳಿ, ಲೆಫ್ಟ್ ತೋಳು ಅಟ್ಯಾಚ್ ಮಾಡಬೇಕಾದ್ರೆ ಲೆಫ್ಟ್ ತೋಳು ಮೆಷರ್ಮೆಂಟೇ ತೊಗೊಳ್ಳಿ. ಮತ್ತು ಹುಕ್ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಹುಕ್ ಪಟ್ಟಿ ಕಡೆಯೇ ಮೆಷರ್ಮೆಂಟ್ ಮಾಡಿ ತೊಗೊಳ್ಳಿ. ದಾರದ ಪಟ್ಟಿ ಕಡೆ ಅಟ್ಯಾಚ್ ಮಾಡಬೇಕಾದ್ರೆ ದಾರದ ಪಟ್ಟಿ ಕಡೆಯೇ ಮೆಷರ್ಮೆಂಟ್ ಮಾಡಿ ತೊಗೊಳ್ಳಿ. ಸೊಂಟದ ಸುತ್ತಳತೆನೂ ಅಷ್ಟೇ, ಫಸ್ಟು ಸುತ್ತಳತೆನ ಮೆಷರ್ಮೆಂಟ್ ತೊಗೊಂಡು ಅದರಲ್ಲಿ ನಾಲ್ಕನೇ ಭಾಗ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಒಂದು ಸೈಡು ಅಗಲ ಏನಿರುತ್ತೆ ಅದನ್ನು ಮೆಷರ್ಮೆಂಟ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕಿ ಮತ್ತು ರೌಂಡ್ ಸೊಂಟದ ಸುತ್ತಳತೆನ ರೌಂಡ್ ಮಾಡ್ಕೊಳ್ಳಿ. ಎಕ್ಸಸ್ ಬರ್ತಾ ಇದೆ ಅಂದರೆ ಒಂದು ಡಾಟ್ ಹತ್ರ ಹೆಚ್ಚಿಸ್ಕೊಳ್ಳಿ, ಇಲ್ಲ ಅಂದರೆ ಬೆನ್ನ ಹತ್ರ ಡಾಟ್ ಹಿಡ್ದಿರ್ತೀವಲ್ಲ ಅಲ್ಲಿ ಹೆಚ್ಚಿಸ್ಕೊಳ್ಳಿ, ಇಲ್ಲ ಅಂದರೆ ಸೊಂಟದ ಅಗಲ ನಾವು ಸೈಡ್ ಫಿಟ್ಟಿಂಗ್ ಏನು ಮಾಡ್ತೀವಲ್ಲ ಅಲ್ಲಾದರೂ ಹೆಚ್ಚಿಸ್ಕೊಂಡು ಅದನ್ನು ಆಲ್ಟ್ರೇಷನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನನಗೆ ಒಂದು ಒಂದೂವರೆ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ಅದನ್ನು ನಾನಿಲ್ಲಿ ಬೆನ್ನ ಹತ್ರ ಡಾಟ್ ಹಿಡ್ದಿದ್ನಲ್ಲ ಅಲ್ಲಿ ನಾನು ಅದನ್ನು ಹೆಚ್ಚಿಸ್ಕೊತಾ ಇದ್ದೀನಿ. ಅದ್ರ ಪಕ್ಕ ಒಂದು ಕಾಲು ಕಾಲು ಇಂಚಿಗೆ ಸ್ಟಿಚ್ ಹಾಕ್ಕೊಂಡ್ರೆ ಅಲ್ಲಿಗೆ ನನಗದು ಸರಿ ಹೋಗುತ್ತೆ. ಈ ರೀತಿನಾದರೂ ಮಾಡ್ಕೊಬೋದು. ಇಲ್ಲ ಅಂದರೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಸೊಂಟದ ಹತ್ರ ನಾವು ಸೈಡ್ ಫಿಟ್ಟಿಂಗ್ ಹಿಡ್ದಿದ್ವಲ್ಲ ಅಲ್ಲಿ ಸ್ವಲ್ಪ ಒಂದು ಕಾಲು ಇಂಚಿಗೆ ಒಳಗಡೆಗೆ ತೊಗೊಂಡು ಈ ರೀತಿ ಕಂಪ್ಲೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೊಂಬಿಡಿ. ಒಂದು ಕಾಲು ಇಂಚು ಅವ್ರಿಗೆ ಟೈಟು ಲೂಸು ಆದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ತೀರಾ ಟೈಟು ಅಥವಾ ತೀರಾ ಲೂಸ್ ಆದರೆ ಅವ್ರದ್ದು ಡಿಫ್ರೆನ್ಸ್ ಆಗುತ್ತೆ. ಸೊ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನಾನೊಂದು ಕಾಲು ಇಂಚು ಸ್ವಲ್ಪ ಅಗ್ಲಕ್ಕೆ ತೊಗೊಂಡಿದ್ದೆ. ಸೊ ಕಂಪ್ಲೀಟ್ ಸ್ಟಿಚ್ ಹಾಕಿದ್ದೀವಿ. ನೀವು ಎಕ್ಸಾಕ್ಟ್ ಮೆಷರ್ಮೆಂಟ್ ತೊಗೊಂಡಿದ್ರೆ ನೀವು ಸೊಂಟದ ಹತ್ರ ಅದು ಜಾಯಿನ್ ಮಾಡ್ಕೊಂಬಿಡಬೇಕು.
ಫುಲ್ ಮೇಲ್ಗಡೆ ತನಕ ಹೋಗೋದೇನು ಬೇಡ, ನೋಡಿಕೊಂಡು ಆ ರೀತಿ ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ಕೆಲವೊಂದು ಬಟ್ಟೆಗಳು ಎಕ್ಸ್ಪ್ಯಾಂಡ್ ಆಗೋ ಚಾನ್ಸಸ್ ಇರುತ್ತೆ, ಅಂಥವನ್ನ ತೀರಾ ಮತ್ತೆ ಎಕ್ಸ್ಪ್ಯಾಂಡ್ ಮಾಡಬಾರ್ದು, ನೋಡಿಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ನೋಡಿ, ಕಂಪ್ಲೀಟ್ ಸ್ಟಿಚಿಂಗ್ ಆದಮೇಲೆ ಅಳತೆ ಬಟ್ಟೆಯಲ್ಲಿ ನಾನು ಸೊಂಟದ ಸುತ್ತಳತೆನೂ ಒಂದು ಇನ್ನೊಮ್ಮೆ ಚೆಕ್ ಮಾಡಿ ನೋಡ್ಕೊತೀನಿ, ಅದು ಕರೆಕ್ಟಾಗಿ ಬಂದೇ ಇದೆ. ಇಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನಮಸ್ತೆ.